ಈ ಭಕ್ತಿಯಲ್ಲಿ ಏನು ವೈವಿಧ್ಯತೆ ಇದೆಯೋ ಅಥವಾ ಅದು ಗ್ರೇಡೇಶನ್ ಅಂತ ಹೇಳ್ತೀವೋ?
ಮಂದಿರಕ್ಕೆ ಬರೋರೆಲ್ಲ ಒಂದೇ ಥರ ಭಕ್ತರ? ಮಂದಿರ ಅಂದರೆ ದೇವರ ಬಳಿಗೆ ಬರುವವರು. ಅದು ವಾರಕ್ಕೊಂದ್ಸತಿ ಬರಲಿ, ಡೈಲಿ ಬರಲಿ, ವರ್ಷಕ್ಕೊಮ್ಮೆ ಬರಲಿ. ಕಪಿಲ ನಾಮಕ ಪರಮಾತ್ಮ ಹೇಳ್ತಾನೆ, ಭಗವಂತ ನನ್ನ ಬಳಿಗೆ ಬರುವ ಎಲ್ಲರೂ ಒಂದೇ ರೀತಿ ಭಕ್ತಿ ಇಲ್ಲ ಅಂತ ಹೇಳ್ತಾನೆ. ಯಾವ ಭಕ್ತಿ ಮಾಡಬೇಕು, ಯಾವ ಭಕ್ತಿ ಮಾಡಬಾರ್ದು, ಆ ಭಕ್ತಿಯಲ್ಲಿಯೂ ಕೂಡ ವರ್ಗೀಕರಣ ಇದೆ, ವೈವಿಧ್ಯತೆ ಇದೆ. ಆ ಏಕಾಂತ ಭಕ್ತಿ ಏನಂದ್ರೆ, ಅವರು ಮಾಡುವ ಕರ್ಮ, ಜ್ಞಾನ ಇದಕ್ಕೆಲ್ಲ ಮೆಚ್ಚಿದ ಭಗವಂತ ನಿಂಗೆ ಏನು ಬೇಕು ಅಂತ ದೇವರೇ ಪ್ರತ್ಯಕ್ಷವಾಗಿ ಬಂದು ಕೇಳಿದಾಗಲೂ ಏನೂ ಬೇಡ, ನೀನೇ ಬೇಕು ಅಂತಾನಲ್ಲ, ಇದು ಏಕಾಂತ ಭಕ್ತರ ಲಕ್ಷಣ. ಎಲ್ಲರಿಗೆ ಈ ಭಾವ ಬರೋಲ್ಲ.
ನನಗೆ ಮನಸ್ಸಿನಲ್ಲಿ ಏನೂ ಚಿಂತ ಗೊತ್ತು ಇಲ್ಲ, ಚಿಂತನೆ ಇಲ್ಲ ಭಗವಂತನ ಬಗ್ಗೆ. ಮೆಕ್ಯಾನಿಕಲ್ ಆಗಿ ನಾವು ತಿಂಗಳಿಗೊಂದ್ಸಲ ಹೋಗ್ಬೋದು, ದಿವಸ ಮಾಡ್ಬೋದು, ಬಟ್ it's mechanical ಆಗಿ ಮಾಡ್ತಾ ಇರುವಂತಹ ಕೆಲಸ. ಇದು ಆ ನಾಲ್ಕರಲ್ಲಿ ಯಾವ ಕ್ಯಾಟಗರಿಗೆ ಹೋಗ್ತದೆ?
ಯಾವ ಕೆಟಗರಿಗೂ ಬರಲ್ಲ, ಅದು ಭಕ್ತಿಯೇ ಇಲ್ಲ. ನೀವು ಮನಸ್ಸೊಂದಿಲ್ಲ, ಬರೀ ದೇಹ ದಂಡನೆ ಮಾಡ್ತಾ ಇದ್ದೀರಿ, ಕಷ್ಟಪಟ್ಟು ಎಳಿತಾ ಇದ್ದೀರಿ, ಉಪವಾಸ ಮಾಡಿದ್ದೀರಿ, ದುಡ್ಡು ಕೊಟ್ಟಿದ್ದೀರಿ, ಎಲ್ಲವೂ ಕೂಡ ವ್ಯರ್ಥ. ಅದು ಯಾವಾಗ ಸಾರ್ಥಕ ಆಗುತ್ತೆ ಅಂದ್ರೆ, ನೀವು ಯಾವ ಹಗ್ಗವನ್ನ ಕೈಯಲ್ಲಿ ಹಿಡ್ದಿದ್ದೀರಿ ಅದಕ್ಕೂ ರಥಕ್ಕೂ ಇರುವ ಸಂಬಂಧ ಕಟ್ಟಾಗದಿದ್ದರೆ ಮಾತ್ರ ಅದು ಫಲ ಕೊಡುವಂತೆ. ನಿಮಗೇನು ಗೊತ್ತಿಲ್ಲ, ಸುಮ್ಮನೆ ಏನೋ ಬಂದಿದ್ವಿ, ಯಾಂತ್ರಿಕವಾಗಿ ಮಾಡ್ತೀವಿ ಅಂದ್ರೆ ಹಾಗಾದ್ರೆ ದೇವರು ನಿಮ್ಮ ಹಿಂದೆ ಬರ್ತಿಲ್ಲ ಅಂತ ಅರ್ಥ.
ಭಕ್ತರಲ್ಲಿ ಬರುವಂತಹ ಅನೇಕ ಶ್ರೇಷ್ಠ ಭಕ್ತರನ್ನು ಶಾಸ್ತ್ರ ತಿಳಿಸ್ತದೆ. ಅದರಲ್ಲಿ ಒಂದು ಧ್ರುವ, ಅವನು ಶ್ರೇಷ್ಠ ಭಕ್ತರಲ್ಲಿ ಪರಿಗಣಿಸಲ್ಪಡ್ತಾನೆ. ಆದರೆ ಅವನು ಭಗವಂತನನ್ನು ಕುರಿತು ತಪಸ್ಸು ಮಾಡಿದ್ದು ತನ್ನ ತಂದೆಯ ತೊಡೆಯಲ್ಲಿ ಜಾಗ ಸಿಗಬೇಕು ಅಂತ ಹೇಳಿ ಕಾಡಿಗೆ ಹೋಗಿ ನಾರದರಿಂದ ಉಪದೇಶ ಪಡೆದು ನಂತರ ತಪಸ್ಸು ಮಾಡ್ತಾನೆ. ಸೊ ಇಲ್ಲಿ ಆ ತ್ಯಾಗದ ಮನೋಭಾವ ಇಲ್ಲ ಅಥವಾ ಜ್ಞಾನ ಭಕ್ತಿ ವೈರಾಗ್ಯ ಇಲ್ಲ. ಸೊ ನಾವು ಕೂಡ ಯಾವುದಾದರೂ ಒಂದು ಕಾಮನೆ, ಪೊಸಿಷನ್ ಒಂದು ಮನಸ್ಸಲ್ಲಿ ಇಟ್ಟುಕೊಂಡು ಭಕ್ತಿ ಮಾಡಿದರೆ ಅದು ಮತ್ತೆ ಧ್ರುವನ ಭಕ್ತಿಗೆ ಏನು ವ್ಯತ್ಯಾಸ ಆಗ್ತದೆ?
ಭಾಗವತದಲ್ಲಿ ಮೂರು ಜನ ಭಕ್ತರ ಕಥೆಯನ್ನ ನಿಮಗೆ ನಾನು ಹೇಳ್ತೇನೆ. ಭಾಗವತದಲ್ಲಿ ವ್ಯಾಸರು ಪ್ರತಿಪಾದನೆ ಮಾಡಿದ್ದಾರೆ, ಎಲ್ಲ ಭಕ್ತರು ಒಂದೇ ತರ ಅಲ್ಲ ಅಂತ. ನೋಡಿ, ಪ್ರಹ್ಲಾದರಾಜರು ದೇವರಲ್ಲಿ ಭಕ್ತಿ ಮಾಡಿದ್ರು, ಗಜೇಂದ್ರನು ದೇವರಲ್ಲಿ ಭಕ್ತಿ ಮಾಡ್ದ, ಅಜಾಮಿಳನು ದೇವರಲ್ಲಿ ಭಕ್ತಿ ಮಾಡಿದ, ನೀವು ಹೇಳಿದ ಧ್ರುವನು ದೇವರಲ್ಲಿ ಭಕ್ತಿ ಮಾಡಿದ.
ದೇವರು ಎಲ್ಲರಿಗೆ ಒಂದೇ ತೆರನಾದ ಅನುಗ್ರಹ ಮಾಡಲಿಲ್ಲ. ಭಕ್ತಿ ಒಂದೇ ಇದ್ರೆ, ಪೋಸ್ಟ್ ಒಂದೇ ಇದ್ರೆ, ಅಧ್ಯಯನ ಒಂದೇ ಇದ್ರೆ ಸಂಬಳ ಒಂದೇ ಇರಬೇಕು. ನಿಮ್ಗೆ ಸಂಬಳ ಒಂದಿಲ್ಲ, ಅದ್ರಲ್ಲಿ ವ್ಯತ್ಯಾಸ ಇದೆ ಅಂದ್ರೆ ಏನೋ ಸರ್ವೀಸಲ್ಲಿ ವ್ಯತ್ಯಾಸ ಇರಬೇಕು, ಅಥವಾ ಓದಿನಲ್ಲಿ ವ್ಯತ್ಯಾಸ ಇರಬೇಕು, ಪೋಸ್ಟಲ್ಲಿ ವ್ಯತ್ಯಾಸ ಇರಬೇಕು. ದೇವರು ಭಕ್ತರಿಗೆ ಅನುಗ್ರಹ ಮಾಡುವಾಗ ಒಂದೇ ತರ ಮಾಡಲಿಲ್ಲ. ನೋಡಿ, ಅಜಾಮಿಳನಿಗೆ ದೇವರನ್ನು ಕರೆದ, ಸಾಯೋ ಕಾಲಕ್ಕೆ ನಾರಾಯಣ ಅಂತ ಕೂಗುದ. ಆದರೆ ದೇವರು ಬರಲಿಲ್ಲ, ದೇವರ ಕಡೆಯವ್ರನ್ನ ಕಳಿಸ್ದ. ಇದು ಒಂಥರ. ಗಜೇಂದ್ರ ದೇವರನ್ನ ಕೂಗುದ. ದೇವರನ್ನ ಕೂಗುವಾಗ ಅಥವಾ ಧ್ರುವ ದೇವರನ್ನ ಕೂಗುವಾಗ ಧ್ರುವ ದೇವರ ದರ್ಶನ ಮಾಡಿದ, ಬಹಳ ಕಠಿಣವಾದ ತಪಸ್ಸು ಮಾಡಿದ, ದೇವರು ಬಂದ. ಬಂದು ಏನ್ ಮಾಡಿದ ಅಂದ್ರೆ ದೇವರು ಧ್ರುವನನ್ನ ಮುಟ್ಲಿಲ್ಲ, ದೇವರು ತನ್ನ ಕೈಯಲ್ಲಿರುವ ಶಂಖದಿಂದ ಮುಟ್ಟಿಸಿದ.
ಹಾ ಹಾ.
ಅದೇ ಪ್ರಹ್ಲಾದ ಎಲ್ಲಿ ತಪಸ್ ಮಾಡಿಲ್ಲ, ಎಲ್ಲಿಯೂ ತಪಸ್ ಗಿಪಸ್ ಅನ್ನೋ ಶಬ್ದವೇ ಇಲ್ಲ. ಇಡೀ ಅವನ ಇದ್ರೊಳಗೆ ಪ್ರಹ್ಲಾದರಾಜರು ತಪಸ್ಸು ಕೂತ್ರು ಅನ್ನೋ ಕಥೆ ಇಲ್ಲ. ಆದರೆ ಪ್ರಹ್ಲಾದರಾಜರು ದೇವರನ್ನ ಕರೆದ್ರೆ ಪ್ರಹ್ಲಾದನಿಗೆ ತನ್ನ ಕಡೆಯವ್ರನ್ನ ಕಳಿಸೋದಾಗ್ಲಿ, ಕೈಯಲ್ಲಿರುವ ಶಂಖದಿಂದ ಸ್ಪರ್ಶ ಆಗ್ಲಿ ಮಾಡ್ಲಿಲ್ಲ. ದೇವರು ಸ್ವತಃ ತನ್ನ ಕೈಯನ್ನೇ ಅವನ ತಲೆ ಮೇಲಿಟ್ಟ ಅಂತ ಭಾಗವತದಲ್ಲಿದೆ. ಅಂದ್ರೆ ಈ ತಲೆ ಮೇಲೆ ಕೈ ಇಡಕ್ಕೂ ಶಂಖ ಮುಟ್ಸಕ್ಕೂ ಅವ್ರ ಕಡೆಯವ್ರನ್ನ ಕಳ್ಸಕ್ಕೂ ಅಲ್ಲೇ ವ್ಯತ್ಯಾಸ ನಮಗ್ ಕಾಣುತ್ತೆ. ಆದ ಕಾರಣ ನಮ್ದು ಭಗವಂತನಲ್ಲಿ ಎಂಥ ಭಕ್ತಿ ಇದೆ ಅದಕ್ಕೆ ತಕ್ಕ ಹಾಗೆ ದೇವರ ಅನುಗ್ರಹ ಮಾಡ್ತಾನೆ ವಿನಃ ಎಲ್ಲ ಭಕ್ತರು ಒಂದೇ, ಎಲ್ಲ ಭಕ್ತರಿಗೂ ದೇವರದು ಒಂದೇ ಅನುಗ್ರಹ ಆಗ್ಲಿಲ್ಲ. ಅಜಾಮಿಳ ಮಗನ್ನ ಕರೆಯುವ ನೆಪದಲ್ಲಿ ದೇವರನ್ನ ಕರೆದದ್ದೇ ವಿನಃ ಬೇರೆ ಅಲ್ಲ. ಮಗನನ್ನ ಕರೀಲಿಕ್ಕೆ ಹೋದ ಆಗ ಸಡನ್ ಫ್ಲಾಶ್ ಆಯ್ತು ಅವನಿಗೆ. ಈ ನಾಮ ಅಂದ್ರೆ ಮಗನ ಹೆಸರು, ನೇಮ್, ಇದ್ರದ್ದು ಓನರ್ ಯಾರು, ಈ ನೇಮ್ಗೆ ಮೂಲ ಯಾರು, ಓ ಅವನ್ ಕರಿಬೇಕೇ ವಿನ ಇವನ್ ಕರೆದೇನ್ ಪ್ರಯೋಜನ ಅಂತೇಳಿ ಜಗಾದ ಚತುರಕ್ಷರಂ ನಾರಾಯಣ ನಾಲ್ಕಕ್ಷರ ಹೇಳುವಾಗ ಇವನ ಮನಸ್ಸು ಪರಿವರ್ತನೆಯಾಗಿ ಈ ಮಗ ಬೇಡ, ದೂರೇ ಕ್ರೀಡನಕಾಸಕ್ತಂ, ಎಲ್ಲರಿಗಿಂತ ಅತ್ಯಂತ ದೂರದಲ್ಲಿ ಇಡೀ ಜಗತ್ತನ್ನೇ ಲೀಲೆಯಂತೆ ಆಡುವ ಪುತ್ರ ಪುನ್ನಾಮ ನರಕದಿಂದ ಪಾರು ಮಾಡುವಂತಹ ಆ ಭಗವಂತ ಅನ್ನೋ ನೆನಪು ಬಂತು. ಹೀಗಾಗಿ ಇವನು ನೇರ ದೇವರನ್ನ ಕರೆದದ್ದಲ್ಲ, ಆದ ಕಾರಣ ದೇವರು ನೇರ ಬರಲಿಲ್ಲ.
ಬರ್ಲಿ.
ಧ್ರುವ ನೀವು ಹೇಳಿದಾಗೆ ಮೊದಲು ಕಾಮನೆಯಿಂದ ಕರ್ಮ ಮಾಡಿದ. ಅವನು ಬಂದದ್ದೇ ಅಪ್ಪನ ಸೀಟ್ ಸಿಗಲಿಲ್ಲ ಅಂತ. ಮತ್ತೆ ವರ ಕೊಡುವಾಗಲೂ ದೇವರಂದ, ನಿಂಗೇನಕ್ಕೆ ಬಂದೆ ನನಗೆ ಗೊತ್ತಿದೆ ಅಂದ. ನೀನು ತಪಸ್ಸಿಗೆ ಯಾಕೆ ಬಂದೆ? ಅಪ್ಪನ ಸಿಂಹಾಸನ ತಾನೇ ಕೊಡ್ತೇನೆ ಹೋಗು. ನೀನೇ ಪಡೆದಿದ್ರೆ ಸ್ವಲ್ಪ ಕಾಲಕ್ಕೆ ತಗೊಳ್ತಿದ್ದೆ, ನಾನು ಕೊಟ್ಟಿದ್ರೆ ಲಾಂಗ್ ಟೈಮ್ ಕೊಡ್ತೀನಿ, ಮೂವತ್ತಾರು ಸಾವಿರ ವರ್ಷ ಕೊಡ್ತೀನಿ. ನೀನು ಎತ್ತರದಲ್ಲಿ ಕೂತ್ಕೋಬೇಕು ಅಂತ ಬಯಸಿ ನನ್ನಲ್ಲಿ ಬಂದೆ, ಯಾರು ನಿನ್ನಷ್ಟು ಎತ್ತರಕ್ಕೆ ಕೂಡಬಾರ್ದು, ಅದನ್ನು ಕೊಡ್ತೀನಿ ಇಂದ. ಆಮೇಲೆ ನಿಮ್ಗೆ ವೈಕುಂಠ ಕೊಡ್ತೀನಿ ಇಂದ. ಬರೀ ಅನ್ನೇ ವಿನಃ ಕೈಯನ್ನು ತೆಗೆದು ಧ್ರುವನ್ ತಲೆ ಮೇಲೆ ಮುಟ್ಟಿಸ್ಲಿಲ್ಲ, ಇಡ್ಲಿಲ್ಲ, ಶಂಖದಿಂದ ಮುಟ್ಟಿಸಿದ. ಆದರೆ ಪ್ರಹ್ಲಾದ ರಾಜ ನಿಷ್ಕಾಮನೆಯಿಂದ ಭಗವಂತನಲ್ಲಿ ಭಕ್ತಿ ಮಾಡಿದ. ಅವನು ಸಂಕಟ ಬಂದಾಗ ಮಾತ್ರ ವೆಂಕಟರಮಣ ಅಂತ ಕೂಗಿದ್ದಲ್ಲ, ಗೋವಿಂದ ಪರಿರಂಭಿತಃ. ಅವು ಯಾವಾಗಲೂ ಎಲ್ಲೆಲ್ಲಿ ನೋಡ್ದಲ್ಲೆಲ್ಲ ದೇವರು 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 ಈ ಭಾವನೆಯಿಂದ ಇದ್ದ ಕಾರಣ ಅವನದು ಎತ್ತರದ ಭಕ್ತಿ. ಆ ಭಕ್ತಿಗೆ ಅದು ಅವನಿಗೆ ಸಮಾನರಾದ ಭಗವದ್ಭಕ್ತರು ಇಲ್ಲ. ಇದನ್ನ ಸ್ವಯಂ ನರಸಿಂಹದೇವರೇ ಹೇಳ್ತಾರೆ, ಮದ್ಭಕ್ತ ತ್ವಾಂ ಅನುವ್ರತಾಃ, ನನ್ನ ಎಲ್ಲ ಭಕ್ತರಿಗೆ ನೀನು ಮಾಡೆಲ್ ರೋಲ್ ಅಂತಾರೆ.
ಓಹೋ.
ಯಾರು ನಿನ್ನನ್ನು ಅನುಸರಿಸಿ ಬರ್ತಾರೆ ಅವರು ಮಾತ್ರ ನನ್ನ ಭಕ್ತರು. ಭಕ್ತಿ ಮಾಡೋರು ನಿನ್ನೋಡು ಕಲಿಬೇಕು, ದೇವರಲ್ಲಿ ಹೇಗೆ ಭಕ್ತಿ ಮಾಡಬೇಕು ಅಂತ. ಹೀಗಾಗಿ ಇಡೀ ಭಾಗವತದ ಒಳಗೆ ಭಕ್ತರ ಪಟ್ಟಿಯಲ್ಲಿ ಟಾಪಲ್ಲಿ ನಿಂತುಕೊಳ್ಳುವಂತಹ ವ್ಯಕ್ತಿ ಪ್ರಹ್ಲಾದ.
ಓಹೋ.
ಪ್ರಹ್ಲಾದರಾಜರು ತುಂಬ ಎತ್ತರದ ಭಕ್ತಿ. ಕಾರಣ ಇಷ್ಟೇ, ಅವರಲ್ಲಿ ವಾಯುದೇವರ ಸನ್ನಿಧಾನ. ಬ ವಾಯುದೇವರಿಗೆ ಅನೇಕ ರೂಪಗಳಲ್ಲಿ ಭಕ್ತಿ ಅನ್ನುವ ರೂಪದಿಂದ ವಾಯುದೇವರು ಪ್ರಹ್ಲಾದನಲ್ಲಿ ಆವಿಷ್ಟರಾದ ಕಾರಣ ಅಷ್ಟು ಎತ್ತರ ಪ್ರಹ್ಲಾದರಾಜರಿಗೆ ಬಂದಿರತಕ್ಕಂಥದ್ದು ಅಂತ. ಆಮೇಲೆ ಸ್ವಯಂ ಭಗವಂತನೇ ಪ್ರಹ್ಲಾದರಾಜರಿಗೆ ಹೇಳ್ತಾನೆ, ನಿಮ್ಮಪ್ಪನಿಗೆ ಯಾರು ವರ ಕೊಟ್ಟರೋ ಅವರಪ್ಪ ನಾನು. ಅರ್ಥ, ನನ್ನ ಮಗನ ವರವನ್ನ ನಾನು ಓವರ್ಟೇಕ್ ಮಾಡ್ತೇನೆ, ಆದರೆ ನನ್ನ ವರವನ್ನ ಮೀರುವವರು ಯಾರೂ ಇಲ್ಲ. ಅಂಥ ನಾನು ನಿನಗೆ ವರ ಕೊಡಬೇಕು ಅಂತ ಬಂದಿದ್ದೇನೆ, ನಿಂಗೇನು ಬೇಕು ವರ ಕೇಳು ಅಂದ ಪ್ರಸಂಗದಲ್ಲಿ ಪ್ರಹ್ಲಾದರಾಜರು ಏನು ಕೇಳಿದ್ರು ಅಂದರೆ, ಕಾಮಾನಾಂ ಹೃದಯ ಅಸಂರೋಹಂ ವರದಸ್ತು ವೃಣೀಮ. ಭಗವಂತ ನಂಗೊಂದು ವರ ಕೊಡು. ಏನು ವರ ಅಂದರೆ, ನಿನ್ನನ್ನು ಬೇಡುವ ಬುದ್ಧಿ ನನಗೆ ಬಾರದ ಹಾಗೆ ವರ ಕೊಡು ಅಂತ ಕೇಳಿದ್ದಾರೆ. ಇದಕ್ಕಿಂತ ನಿಷ್ಕಾಮನವಾದ ಭಕ್ತಿಯನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಬಗೆಯ ವರವನ್ನು ಮತ್ತಾರೂ ಕೇಳಲಿಲ್ಲ, ಇವರೊಬ್ಬರೇ. ಯಾಕಂದರೆ ಆ ರೀತಿ ಕೇಳುವ ಏಕಾಂತ ಭಕ್ತರಾದ ವಾಯುದೇವರು ಅವರಲ್ಲಿ ಇದ್ದ ಕಾರಣ ಅವರಿಗೆ ಆ ಎತ್ತರದ ಸ್ಥಾನವನ್ನು ಭಗವಂತ ಕೊಟ್ಟಿದ್ದಾನೆ. ಹಾಗಾಗಿ ಭಕ್ತರ ಮಧ್ಯದಲ್ಲಿ ಪ್ರಹ್ಲಾದರಾಜರು ವಾಯುದೇವರ ಸನ್ನಿಧಾನ ವಿಷಯದಿಂದ ಅತಿ ಎತ್ತರದ ಭಕ್ತರು ಅಂತ ತಿಳಿಸ್ತಾ ಇದ್ದಾರೆ.
ಬಹಳ ಉತ್ತಮ ಆಚಾರ್ಯರೇ. ಇದು ನಮ್ಮಲ್ಲಿ ಪಿಯರ್ ಗ್ರೂಪ್ ಕಂಪ್ಯಾರಿಸನ್ ಅಂತ ಹೇಳ್ತಾರೆ. ಆ ರೀತಿ ಭಕ್ತರ ಕಂಪ್ಯಾರಿಸನ್ ಮಾಡಿ ಬಹಳ ಮನ ಮುಟ್ಟುವ ಹಾಗೆ ಹೇಳಿದಿರಿ. ಧನ್ಯವಾದಗಳು. ಯಾರು ಭಗವಂತನಲ್ಲಿ ಪತಿತ್ವದ ಉಪಾಸನೆ ಮಾಡಬಹುದು,
ಗೋಪಿಕಾ ಸ್ತ್ರೀಯರು ಭಗವಂತನನ್ನ ಪತಿ ಅಂತ ಉಪಾಸನೆ ಮಾಡಲಿಕ್ಕಾಗಿಯೇ ಅವತಾರ ಮಾಡಿದವರು. ಅವರು ಮಾಡಿದ್ರು ಅಂತ ಎಲ್ಲ ಮಾಡಲಿಕ್ಕೆ ಬರೋಲ್ಲ. ಯಾಕಂದರೆ ಯಾರ್ಯಾರು ಯಾವ ಯಾವ ಭಾವದಿಂದ ಭಗವಂತನನ್ನ ಭಕ್ತಿ ಮಾಡಬೇಕು ಅನ್ನೋ ಕ್ರಮ ಇದೆ. ಆದರೆ ಅವನು ಕೈ ಹಿಡಿಬೇಕಾದ್ರೆ ನಮ್ಮಲ್ಲಿ ಆ ಲಕ್ಷ್ಮಿಯ ಸನ್ನಿಧಾನ ಬೇಕು. ಆ ಲಕ್ಷ್ಮಿಯ ಸನ್ನಿಧಾನವನ್ನ ತಮ್ಮಲ್ಲಿ ಆ ಸಾನ್ನಿಧ್ಯವನ್ನ ತಂದುಕೊಳ್ಳುವ ಸಲುವಾಗಿ ಕಾತ್ಯಾಯಿನಿ ವ್ರತ ಮಾಡಿದ್ದಾರೆ. ನಂದಗೋಪನ ಮಗನಾಗಿರ್ತಕ್ಕಂತಹ ಕೃಷ್ಣನ ನಮಗೆ ಪತಿ ಆಗುವ ಹಾಗೆ ನಾ ಕೇಳಲ್ಲ, ನೀ ಮಾಡು ಅಂತ.
ಓಹೋ.
ಆದರೆ ಕೃಷ್ಣ ಯಾರ ಕೈ ಹಿಡಿಬೇಕಾದ್ರೂ, ಪಾಣಿಗ್ರಹಣ ಮಾಡಬೇಕಾದ್ರೆ, ಯಾರ ಕೊರಳಿಗೆ ಮಾಂಗಲ್ಯ ಕಟ್ಟಬೇಕಾದ್ರೆ ಅಲ್ಲಿ ಲಕ್ಷ್ಮಿ ಇದ್ರೆ ಮಾತ್ರ ಕಟ್ತಾನೆ, ಇಲ್ಲದೆ ಇದ್ರೆ ಕಟ್ಟಲ್ಲ. ಹೀಗಾಗಿ ಅಂತಹ ಲಕ್ಷ್ಮಿಯ ದುರ್ಗೆಯ ಸನ್ನಿಧಾನವನ್ನ ತಮ್ಮಲ್ಲಿ ತಂದುಕೊಂಡು ನಾವೆಲ್ಲ ಭಗವಂತನ ಪತ್ನಿಯರಾಗಬೇಕು ಅನ್ನುವ ಭಾವದಿಂದ ವರ ಪಡೆದ ಅವರು ಕಾತ್ಯಾಯಿನಿ ವ್ರತ ಮಾಡಿ ಭಗವಂತನಿಗೆ ಪತ್ನಿಯರಾಗಿದ್ದಾರೆ. ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ಬಯಕೆ ಬರಬೇಕೇ ವಿನ ಯೋಗ್ಯತೆ ಮೀರಿದ ಬಯಕೆ ಬರಬಾರ್ದು.